ಮುಜರಾಯಿಗೆ ಹೋಗೋದನ್ನೆಲ್ಲ ಹಿಡಿದು ಇವರು ಬೇರೆದಕ್ಕೆ ಬಳಸೋದಕ್ಕೆ ಹಿಂದೂವಿನ ಒಂದು ಆದಾಯ
ಅಂದ್ರೆ ಹಿಂದೂ ದೇವಸ್ಥಾನದ ದುಡ್ಡನ್ನ ಮುಸ್ಲಿಮ್ಸ್ ಬಳಸ್ಕೊಳ್ತಾ ಇದ್ರೆ, ಮುಸ್ಲಿಮ್ಸ್ ಅವರು ಸೇರಿದಂತ ದುಡ್ಡನ್ನ ಹಿಂದೂಗಳಿಗೆ ಬರ್ತಾ ಇಲ್ಲ.
ಅದು ಮಾಡಬಾರ್ದು.
ಇಲ್ಲೇ ಗೊತ್ತಾಗ್ತಿದೆ ಜಾತಿ ಅಂತ ನೀವು ಹೇಳ್ತಾ ಇರೋದು.
ಎಸ್, ಅದನ್ನು ಮಾಡಬಾರ್ದು. ಅದನ್ನು ಮಾಡಿದಾಗ ನೋಡಿ, ರೇಷಿಯೋ ಕೊಟ್ಟಿದ್ದಾರೆ, ಇಷ್ಟನೇ ಶತಮಾನದಿಂದ ಇಷ್ಟನೇ ಶತಮಾನಕ್ಕೆ ಒಂದೊಂದು 10 ವರ್ಷಕ್ಕೆ ಬದಲಾವಣೆ ಹೇಗಾಗ್ತಿದೆ. ಇನ್ನು ಒಂದು 30 ವರ್ಷದಲ್ಲಿ ಮುಸ್ಲಿಮರ ರಾಜ್ಯ ಬರುತ್ತೆ. ಯಾಕೆಂದರೆ ನಮ್ಮ ಸಂಖ್ಯೆ ಕಡಿಮೆ ಆಗ್ತಾ ಬರುತ್ತೆ, ಅವ್ರನ್ನ ಎತ್ಕಟ್ತಾ ಇದ್ದಾರೆ. ಇವತ್ತು ಗೆಲ್ಲೋದೇ ಮುಖ್ಯ ಅಲ್ಲ,
ಅಂದ್ರೆ ಹಿಂದೂಗಳು ಉಳ್ಕೊಳಕಾದ್ರೂ ಕೂಡ ನಾವು ಮೋದಿ ಅವರಿಗೆ ಓಟ್ ಹಾಕ್ಬೇಕು ಅಂತ ನೀವು ಹೇಳ್ತೀವಿ.
ಅದಕ್ಕಾದ್ರೂ ನಾವು ಹಾಕಿ ನಾವು ಹಿಂದೂ ಸಂಸ್ಕೃತಿನ ಕಾಪಾಡಿದ್ರೆ ನೋಡಿ, ಅಲ್ಲೆಲ್ಲ ನಮ್ಗೆ ಜಾಗ ಕೊಡ್ತಾರ, ಅವ್ರ ದೇಶದಲ್ಲಿ ನಮ್ಗೆ ಮರ್ಯಾದೆ ಕೊಡ್ತಾರ.
ನಮ್ಗಿರೋದು ಇದೊಂದೇ ದೇಶ, ಮುಸ್ಲಿಮ್ಸ್ಗೆ ಮೂರ್ನಾಲ್ಕು ದೇಶಗಳಿದೆ.
ನಾವೆಲ್ಲೋದ್ರೂ ಅವ್ರ ಭಾಷೆ ನಾವು ಮಾತಾಡಬೇಕು. ಇಲ್ಲಿ ಬಂದರೆ ನಾವು ಆಜ್ಞೆ ಮಾಡೋದಿಲ್ಲ ಅವ್ರಿಗೆ. ನಾವು ಅಷ್ಟೊಂದು.
ಸೂಪರ್ ಆಗಿ ಮಾತಾಡಿದೆ.
ಕೆಲವರು ಹೇಳಿದ್ರು ನಮ್ಮ ಯದುವೀರವರು ರಾಜರಾಗಿರ್ಬೇಕು, ಯಾಕೆ ಇಲ್ಲಿ ಬಂದಿದ್ದೀರಾ, ಮಂತ್ರಿ ಆಗಕ್ಕೆ ಬರಬೇಡಿ ಅಂತ ಕೆಲವು ಕಮೆಂಟ್ಗಳು ಬರ್ತಾ ಇತ್ತು. ಬಟ್ ಅವರಿಗೆ ಗಮನ ಇಲ್ಲ ಅನ್ಸುತ್ತೆ. ರಾಜರನ್ನ ಯಾಕೆ ಕರೆದಿದ್ದೀವಿ ಅಂತಂದ್ರೆ, ರಾಜರನ್ನ ನಮ್ಮ ರಾಜರು ಅವರಾಗವರೇ ಯಾಕೆ ಬಂದಿದ್ದಾರೆ ಅಂತಂದ್ರೆ, ಇಲ್ಲಿ ನಡೀತಿರುವಂತಹ ರಾಜಕೀಯವನ್ನ, ಈ ಥರ ಹಿಂದೂ ಧರ್ಮವನ್ನ ನಾವೆಲ್ಲ ಒಂದು.
ಶ್ರೀಕಂಠದತ್ತ ಅವರು ರಾಜಕೀಯ ನಿಂತ್ಕೊಂಡಾಗ ಅವ್ರು ಕಾಂಗ್ರೆಸ್ ಅಲ್ಲಿ ಇದ್ರು, ಅವಾಗ ಅವ್ರು ಟಿಕೆಟ್ ಕೊಟ್ಟಿರ್ಲಿಲ್ಲ.
ಹೌದು ಹೌದು, ಇದೇ ವಿಷಯಕ್ಕೆ ಈಗ ಬಂದಾಗ ಈಗ ಪಕ್ಷಭೇದ ಆಗ್ಬಿಡುತ್ತಾ?
ಮತ್ತೆ ಇವಾಗ ಅವ್ರು ಬಿಜೆಪಿ ಬಂದ ತಕ್ಷಣ ಚೇಂಜ್ ಆಗ್ಬಿಡುತ್ತಾ?
ಖಂಡಿತ ಇಲ್ಲ. ಈ ಮನೋಭಾವನೆ ತರಬೇಕು, ಇದನ್ನೆಲ್ಲ ಅಳಿಸ್ಬೇಕು ಅನ್ನೋದೇ ಮೋದಿಯವರ ಉದ್ದೇಶವಾಗಿದೆ.
ಇದು wrightnews.